ChuChu TV Police. ಏಯ್, ನಮ್ಮೆಲ್ರೂ ಹುಂಡಿನೂ ತುಂಬೋಗಿದೆ. ನಾವು ಆಟ ಸಾಮಾನ್ ಕೊಂಡ್ಕೋಬೋದು ಮತ್ತೆ ಚಾಕ್ಲೇಟ್ಸ್.
ನಿಮ್ ಹಣನ ಬ್ಯಾಂಕ್ನಲ್ಲೂ ಹಾಕ್ಬೋದು.
ಬ್ಯಾಂಕಾ? ಬ್ಯಾಂಕ್ ಅಂದ್ರೆ ಏನು?
ಬ್ಯಾಂಕ್ ಅಂದ್ರೆ ಎಲ್ರ ಹಣನ ಸುರಕ್ಷಿತವಾಗಿಡೋ ಜಾಗ.
ನೀವಿಟ್ಟಿರೋ ಹಣಕ್ಕೆ ಬಡ್ಡಿನೂ ಕೊಡುತ್ತೆ.
ಹಾಗಾದ್ರೆ ನನ್ನ ಹತ್ರ ಇರೋ ಹಣ ಎಲ್ಲ ಬ್ಯಾಂಕ್ನವ್ರಿಗೆ ಕೊಟ್ರೆ ಅವ್ರು ಇನ್ನೂ ಜಾಸ್ತಿ ಹಣ ಕೊಡ್ತಾರ?
ಸರಿಯಾಗಿ ಹೇಳ್ದೆ.
ಹಾಗಾದ್ರೆ ಇದು ತುಂಬಾ ಚೆನ್ನಾಗಿದೆ. ನಾನು ನನ್ನ ಎಲ್ಲ ಹಣನ ಬ್ಯಾಂಕ್ನಲ್ಲೇ ಇಡ್ತೀನಿ. ನಾನು ಅಷ್ಟೇ. ಯಾ!
ಹಾಯ್ ಮಿಸ್ಟರ್ ಗ್ರೀನ್, ಈ ಮಕ್ಕಳೆಲ್ಲ ಅವ್ರ ಹಣನ ನಿಮ್ ಬ್ಯಾಂಕ್ನಲ್ಲಿ ಡೆಪಾಸಿಟ್ ಮಾಡ್ತಾರಂತೆ.
ತುಂಬಾ ಒಳ್ಳೆ ವಿಷಯ. ಈ ಮಕ್ಕಳ ಹಣವನ್ನ ಸುರಕ್ಷಿತವಾಗಿಟ್ಟು ಬಡ್ಡಿ ಕೂಡ ಕೊಡ್ತೀನಿ.
ತಗೊಳ್ಳಿ ನಮ್ ಹಣ, ಪ್ಲೀಸ್ ಸೇಫ್ ಆಗಿಡಿ.
ಖಂಡಿತವಾಗ್ಲೂ ನಾನು ಪ್ರಯತ್ನ ಮಾಡ್ತೀನಿ.
ಅದು ನಾಲ್ಕು ಕಳ್ಳರ ಗುಂಪು: ಗಿಲ್ಲಿ, ಸಿಲ್ಲಿ, ಜಾನಿ ಮತ್ತೆ ಕಾನಿ. ಅವರು ಸ್ಕಾಟ್ಸ್ಡೇಲ್ನ ಜನರಿಗೆ ಯಾವಾಗ್ಲೂ ತೊಂದ್ರೆ ಕೊಡ್ತಾರೆ.
ಗಾಯ್ಸ್, ಇದೇ ಬ್ಯಾಂಕ್ ಬಗ್ಗೆನೇ ನಾನ್ ನಿಮಗೆ ಹೇಳಿದ್ದು.
ಬನ್ನಿ, ಒಳಗ್ ಹೋಗಿ ದರೋಡೆ ಮಾಡೋಣ.
ಯಾರ್ ನೀವೆಲ್ಲ?
<laughs> ಈ ಹಣ ನಮಗ್ ಕೊಟ್ಬಿಡು.
ಕೊಡಲ್ಲ. ಈ ಹಣ ಎಲ್ಲ ನಮ್ಮ ಗ್ರಾಹಕರಿಗೆ ಸೇರಿದ್ದು.
<laughs> ಇವಾಗ ಇದು ನಮ್ದು. <laughs>
ಗೈಸ್, ಇವನು ಅಲಾರಾಮ್ ಆನ್ ಮಾಡ್ಬಿಟ್ಟಿದ್ದಾನೆ.
ಓಡಿ!
ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police, ನಾವೇ ಇಲ್ಲಿನ police.
police ಬಂದ್ರು. ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡೋಣ, ಓಡಿ.
ಚೀಫ್, ಅವ್ರು ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹೋಗು ಸ್ನಾರ್ಲ್, ಹೋಗು.
ಹಾ.
ನಾನಾ ಬೈಕ್ ಮತ್ತೆ ಕಾರ್ ಹಿಂದೆ ಹೋಗ್ತೀನಿ.
ನಾವ್ ಓಡ್ತಿರೋನ್ನ ಹಿಡ್ಕೊಂಡ್ ಬರ್ತೀವಿ. ಗುಡ್ ವರ್ಕ್ ಸ್ನಾಲ್. ಇದೇ ಮೊದಲನೇ ಸಲ ನಾವೊಂದ್ ಟರ್ಕಿನ ಅರೆಸ್ಟ್ ಮಾಡ್ತಾ ಇರೋದು.
ಹಾ, ಆಫೀಸರ್ಸ್, ಆ ಕಳ್ಳರು ತಪ್ಪಿಸ್ಕೊಂಡು ಹೋಗ್ತಿದ್ದಾರೆ. ನಾವು ಅವನ್ನ ತಡಿಬೇಕು.
ರಾಜರ್. ಹಾಯ್ ಬಾಯ್ಸ್, ನಿಮ್ಮನ್ ವಾಶ್ ಮಾಡ್ಲಾ? ಹೇಗಿದ್ರು ನಿಮ್ ಕೈ ಕಳ್ತನ ಮಾಡಿ ಮಾಡಿ ತುಂಬಾ ಗಲೀಜಾಗಿರುತ್ತೆ. ಸಿಕ್ತು.
ಹೇ ಹೇ, ತುಂಬಾ ಮಜಾ ಮಾಡಕ್ಕೆ ಈ ಹಣ ಖರ್ಚು ಮಾಡ್ಬೋದು. ಅಯ್ಯೋ! ಆ, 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 ಆ! ಆ, ಆ,
ತಗೊಳ್ಳಿ ನಿಮ್ ಹಣ ಮಿಸ್ಟರ್ ಗ್ರೀನ್.
ಧನ್ಯವಾದ chuchu TV police, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಆ ಮಕ್ಕಳ ಹಣ ಸುರಕ್ಷಿತವಾಗಿದೆ.
ನೀವು ಕೂಡ ಕಳ್ಳರ ಹತ್ರ ತುಂಬಾ ಚೆನ್ನಾಗಿ ಹೋರಾಡಿದ್ರಿ.
ಹಾಗಿರುವಾಗ ನಮ್ ಎಲ್ರಿಗೂ ಒಂದ್ ಚಿಯರ್ಸ್ ಹೇಳೋಣ.
ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್.